ஏன்னே டிவியல் எல்லாம் ஹேர் தது எந்தக் காங்க ஏனது நங்க மகளு கொட்டிங்க அவள் அவள் மகு கடைனே இருந்தாள் ಅದಕ್ಕೆ ಅವಳು ಅವ್ರು ಅವ್ರು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ರು ಅಷ್ಟೇ ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂದ್ ಚೂರು ಏನೂ ತಗೊಂಡಿಲ್ಲ ಇದುವರೆಗೆ ತನಕ ತಗೊಂಡಿದ್ದಿಲ್ಲ ಎಲ್ಲೋ ಕೆಲಸ ಮಾಡ್ತಾನೆ ಮಾಡ್ತಾನೆ ಅಂತ ಹೋಗೋದು ಏನೋ ತೆಗೆದು ತೊಗೊಂಡೋಗಿ ಅವ್ಳು ಮಗಳು ಮನೆಗೆ ಕೊಡೋದವ್ರು ಆಸ್ತಿಗೋಸ್ಕರ ಮಗಳು ಈ ತರ ಎಲ್ಲ ಅಪ್ಪನ ತಗೋದ್ ಅಪ್ಪನಿಗೆ ಈ ರೀತಿಯಲ್ಲಿ ಹೇಳ್ಕೊಟ್ಕೊಂಡು ಹೇಳ್ಕೊಟ್ ಬಂಡ್ ಬ ಕೊಟ್ಟರು ಮತ್ತೆ ನಮ್ಮ ಮನೆಗೆ ಮಕ್ಳಿಗೆ ಓದಿ ಓದನ್ ಯಾಕೆ ಓದ್ಬೇಕು ಕೆಲ್ಸಕ್ಕೆ ಹಾಕ ಸಾಕಲ್ಲ ಕೂಡ ಕೆಲ್ಸ ಕೆಲ್ಸಕ್ಕೆ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು ಮೂರ ಹೆಣ್ ಮಕ್ಳು ಯಾರಿಗೂ ಅವರು ಓದಿದವ್ರಲ್ಲ ಕೆಲಸದವ್ರು ಅಲ್ಲ ಏನು ಜವಾಬ್ದಾರಿಯೇ ತಗೊಂಡವರೆಲ್ಲ ಆ ಕಾಲದಲ್ಲಿ ಒಂದ್ ಎರಡು ಲಕ್ಷ ರೂಪಾಯಿಗೆ ಒಂದೊಂದಕ್ಕೆ ಒಂದರೆ ಲಕ್ಷದಲ್ಲಿ ಮನೆ ಆಗಿತ್ತು ಆವಾಗ ಕಟ್ಟಿದ್ ಮನೆ ಅದ ಒಂದ್ ಐದು ಸಾವಿರ ಆರ್ ಸಾವಿರ ಈಗ ಮನ್ಮೊನ್ನೆ ಒಂದು ಆರ್ ಸಾವಿರ ಬರ್ತಿತ್ತು ಈಗ ಆ ಮನೆಯಲ್ಲಿ ನಮ್ಗೆ ಬಿದ್ದೋಯ್ತು ಈಗ ಈ ಮನೆಯಲ್ಲಿ ಬಂದು ಇತ್ತು ನಾವು ಅದನ್ನ ಇವಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಹೇಳ್ತಿದ್ದ ನಿಜವಾಗಿ ಅವ್ರಿಗೆ ಮಾತಾಡೋಕ್ ಬರದಿಲ್ಲ ಅವ್ರಿಗೆ ಒಂಥರ ಮಾನಸಿಕ ಎಲ್ಲೆಲ್ಲ ಎಲ್ಲಿ ಹೋದ್ರೆ ಎಲ್ಲಿ ಬರ್ಬೇಕು ರಾತ್ರಿ ಈಗ ಹೋಗೋದು ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು ನಿದ್ರೆ ಕಣ್ಣಲ್ಲಿ ಮರಳು ಮರುಲ್ ತರ ಮಾತಾಡೋದು ಏನೆಲ್ಲ ಮಾತಾಡ್ತಾರೆ ಆದ್ರೆ ಅವ್ಳು ಹೇಳ್ಕೊಟ್ಟಿದ್ರಿಂದ ಈ ಮಾತಾಡ್ತಿದ್ದಾರೆ ಕೆಲ್ಸಕ್ಕೆ ಹೋದ್ರೆ ದುಡಿದ್ರೆ ತಗೊಂಡೋಗಿ ಮಗಳು ಮನೆ ಕೊಡೋದು ಇವ್ರು ಇವ್ಳ ಗಂಡ ಗಂಡ ದುಡ್ಡಿ ಸೊಸೈಟಿಲಿ ಇಟ್ಟಿದ್ದೆ ಅವ ಅವಾಗ ಸೊಸೈಟಿಲಿ ಇದ್ದ ನಂಬಿಕೆ ಮೇಲೆ ಅವ್ನ ಸೊಸೈಟಿಲಿ ಇಟ್ಟಿದ್ದಿದೆ ಅದನ್ನ ತೆಗೆದು ಅದನ್ನೂ ತೆಗೆದು ತಗೊಂಡೋಗಿ ಇವಳ ಮಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ ನನ್ ಗಂಡ ದುಡಿದ್ರೆ ತಗೊಂಡೋಗಿ ಅವ್ರಿಗೆ ಕೊಡ್ತಾರೆ ಮತ್ತೆ ಈಗ ಅದು ಸಾಲದೆ ನಮ್ ಮನೆ ಕಟ್ಟಿ ಸಾಲ ನಮ್ಗೆ ಜಾಗ ಬೇಕು ಮನೆ ಬೇಕಲ್ಲ ಹೇಳುದು ದೊಡ್ಡ ಗಾಯತ್ರಿ ಅಂತ ದೊಡ್ಡವ್ರು చైతన్ <muchas> నాకా <muchas> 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 ಮ ನಂಗೆ ಸಾಲ ಉಂಟು ಸಾಲ ಉಂಟು ನಂಗೆ ಸಾಲ ಇಲ್ಲ ಅಂತ ಅದೇ ಈಗಳು ಚೈತನ್ಯ ಮಾಡಿದ್ದಾರಂತೆ ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕಿ ಒಂದು ಸೈನ್ ಹಾಕುವಳಿ ಮನೆ ಆಗಲಿ ಮನೆ ಆಗಲಿ ಅಂತ ಹೇಳಿ ನಮ್ಮನೆಲ್ಲ ಕರ್ಕೊಂಡೋಗಿ ಒಂದು ಸೈನ್ ಹಾಕಿಸಿ ಇಡೀ ಜಾಗದ ಮೇಲೆ ಒಂದು ಇಪ್ಪತ್ತೈದು ಲಕ್ಷ ಅವಳಿ ಲೋನ್ ತೆಗೆದುಕೊಡ್ತ ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವ್ಳ ಕೈ ಇಲ್ಲೇ ಉಂಟು ಈಗ ಅದು ಈಗ ಆ ಅಪ್ಪನ ಹತ್ರ ಎಲ್ಲ ಸೈನ್ ಹಾಕಿಸ್ಕೊಂಡಿರಲಿಲ್ಲ ನಂಗೆ ಮತ್ತು ಸಾಲ ಉಂಟು ನಂಗೆ ಜಾಗ ಬರ್ದುಕೊಡು ಜಾಗ ಅಂದ್ರೆ ನಾನು ನಂಗೆ ಇನ್ನೊಬ್ಳು ಮದುವೆ ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ ಮದುವೆ ಆಗ್ಲಿಕ್ಕೆ ಉಂಟು ಇನ್ನೊಬ್ಳು ಇದ್ದಾಳೆ ಸೈನ್ ಹಾಕುದೇ ಇಲ್ಲ ಅಂತ ಹಠ ಕಟ್ಟಿ ಹೇಳಿದೆ ಅಬ್ಬರ ಸೈನ್ ಹಾಕ್ಸ್ಕೊಂಡ್ ನಾನ್ ಸೈನ್ ಹಾಕಿಲ್ಲ ಅಂತ ನನ್ನ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನದ್ದು ಏನೆಲ್ಲ ಹೇಳ್ಕೊಟ್ಟು ಈಗ ಮತ್ತೆ ಮತ್ತೆಂತದಲ್ಲ ಅವಳಿ ಈಗ ದುಡಿಮೆ ಮಾಡ್ತಾಳೆ ಹೊಲಿತಾಳೆ ಟ್ಯೂಷನ್ ಕೊಡ್ತಾಳೆ ಶಾಲೆ ಹಾಕಿ ಟೀಚಿಂಗ್ ಮಾಡ್ತಾಳೆ ಎಲ್ಲ ಮಾಡ್ತಾಳೆ ಆದ್ರೆ ಅಪ್ಪನಿಗೆ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಅಮ್ಮ ಸೈನ್ ಹಾಕೋದಿಲ್ಲ ಅಮ್ಮ ಮೋಸ ಮಾಡಿದ್ ಅಮ್ಮ ಅವಳಿಂದ ನನ್ನ ಮಗಳು ಅಪ್ಪನ ಮದ್ವೆ ಅಪ್ಪನ ಕರ್ದಿದ್ದ ಅವಳೆ ಅಪ್ಪನ ನಾ ಮದ್ವೆ ಬರ್ದಿದ್ದಾಗ ತರ್ದಿದ್ದೆ ಅವಳೆ ಬರ್ದಿದ್ದು ನಾನ್ ಒಂದು ಫೋನ್ ಮಾಡಿಸ್ ಸಾಕಿಯಾ ನಾನ್ ಒಂದ್ ಚೂರ್ ಹೋಗಿ ಅಪ್ಪಯ್ಯ ಹೇಳಿದ್ರೆ ಅವ್ರು ಹೋಗ್ತಾರೀಗ ನಾನ್ ಕಳ್ಸೋದಿಲ್ಲ ಅಪ್ಪಯ್ಯನ ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲಿವರೆಗೆ ಕುಂದಾಪುರ ತನಕ ಬಂದವ್ರನ್ನ ಇವಳು ಹೋಗಿ ಕರ್ಕೊಂಡ್ ಹೋಗಿ ಮನೆ ಒಳಗೆ ತಗೊಂಡೋಗಿ ಇಟ್ಕೊಂಡು ಮದ್ವೆ ಬರ್ದಿದ್ದಾಗ ಮಾಡುದ ಅವ್ಳು ಬರ್ಬಾರ್ದು ಇವಳು ಮರ್ಯಾದೆ ಹೋಗಬೇಕು ಇವ್ಳು ಮರ್ಯಾದೆ ಹೋಗ್ಬೇಕು ಮದುವೆ ಬರಬಾರ್ದಂತ ಒಳ್ಳೆ ಮಾಡ್ತಿದ್ ಎಲ್ಲಾ ಮಾಡ್ತಿದ್ದು ಒಳ್ಳೆಯ ಅವಳಿಗೆ ಬಾರಿ ಒಂದ್ ಹಟ್ಟ ನಾನು ನಾನೊಂದು ಸೈನ್ ಹಾಕ್ಲಿಲ್ಲ ಜಾಗದ ಮೇಲೆ ಅಂತ ಬಾರಿ ಹಟ್ಟ ಉಂಟು ನಾನ್ ಇಷ್ಟ ಆಯ್ತಾ ಅಪ್ಪನಿ ಮದ್ವೆ ಅಂದ್ರೆ ಬಾರಿ ಇಷ್ಟ ಆಯ್ತು ತುಂಬಾ ಇಷ್ಟ ಆಯ್ತು ಅವಳಿ ಅವ್ರ ಮದುವೆ ಬೇಯ ಕಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಉಂಟು ಅವ್ರ ಕು ಅವರು ಅಕ್ಕ ದೊಡ್ಡಪ್ಪ ಅವ್ರ ಮನೆ ಅದ ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯಿತು ನೀವು ಕಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವರು ಮನೆ ತೀರ್ಮಾನ ದೊಡ್ಡಪ್ಪ ಮಗಳು ಅಕ್ಕ ಮನೆ ಅಲ್ಲಿ ಬಂದು ನೀವು ಬನ್ನಿ ಮದುವೆಗೆ ಬನ್ನಿ ಕಾಗದ ಎಲ್ಲ ಖಾಲಿ ಆಯಿತು ಒಂಬತ್ತನೇ ತಾರೀಕು ಕಮಲೇಶ್ವರಿ ದೇವಸ್ಥಾನದಲ್ಲಿ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲವ್ರಿಗೆ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿಂತು ಪೈಂಟ್ ಮಾಡಿಸಿ ಹೋಗಿದ್ದಾರೆ ಆವಾಗ ನಾವು ಮದುವೆ ಅವರು ಇಷ್ಟು ಸಲ ಕರೆದಿದ್ರು ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ ಅಷ್ಟ್ರ ತನಕ ಬರಕ್ ಆಗಲ್ಲ ನಂಗೆ ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವ್ರನ್ನ ಇವ್ರು ಬಂದು ಕರ್ಕೊಂಡು ಹೋಗಿ ಮಾಡ್ಸಿದಾಳೆ ಎಲ್ಲ ಮಾಡಿಸಿದ ದೊಡ್ಡ ಮಗಳಿಂದಾನೇ ಆಗ ಪೂರ ಈಗ ನಾನು ಒಂದು ಸೈನ್ ಹಾಕಲಿಲ್ಲ ಅವಳಿಗೆ ಆಸ್ತಿ ಸಿಗ್ಲಿಲ್ಲ ಅಂತ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಮಾಡ್ತಿದ್ದಲ್ಲ ನಮ್ಮ ಮನೇಲಿ ಹನ್ನೆರಡು ವರ್ಷದಿಂದ ಇದ್ದಾನೆ ಹನ್ನೆರಡು ವರ್ಷದಿಂದ ಇಲ್ಲೇ ಮನೆ ಕಡಿದ್ದ ಈಗ ಅಂತ ಹೇಳ್ತಿಲ್ಲ ಇಲ್ಲಿದ್ದಾರಂತ ಇಲ್ಲ ಕೆಲವರಿಗೂ ಇಲ್ಲಿದ್ದವ್ರಿಗೆ ಅವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ ಬಂದು ಹೋಗ್ತಿದ್ದ ನಿಲ್ ನಿಲ್ತಿರ್ಲಿಲ್ಲ ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡೋಕೆ ಬರೋದಿಲ್ಲ ಮೀಡ್ಯಾದವ್ರಿಗೆ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾರು ಮಾತಾಡ್ಬೇಕು ಏನಂತ ಇವ್ರಿಗೆ ಇವಳು ದೊಡ್ಡ ಮಗಳು ಹೇಳಿಕೊಟ್ಟು ಮತ್ತವ ಬೇರೆ ಯಾರು ನಾವು ಇವಳಿಗೆ ಆಗದಿದ್ದವರು ಏನೇ ಹೇಳಿಕೊಟ್ಟು ಆದ್ರಿಂದ ಇಲ್ಲಿ ಮಾತಾಡಿದಷ್ಟು ಬಿಟ್ಟರೆ ಮತ್ತೆ ಅವರಿಗೆಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ ಒಂದು ರೀತಿ ಸರಿ ಇಲ್ಲ ಅವರು ಯಾವ ಜವಾಬ್ದಾರಿ ಒಂದು ಹೆಣ್ಮಕ್ಳು ಮೂರು ಹೆಣ್ಮಕ್ಳು ಇವ್ರು ದೊಡ್ಡವ್ರದಿಂದ ಇದೆ ಅವ್ಳಿಗೆ ಓದೋದಾಗ್ಲಿ ಮದುವೆ ಮಾಡೋದಾಗಲಿ ಯಾವ ವಿಷಯದಲ್ಲೂ ಅವ್ರು ಇದುವರೆಗೂ ಒಂದು ಜವಾಬ್ದಾರಿ ತಗೊಂಡವ್ರ ಅಲ್ಲ ನಾವೇ ಮಾಡಿದ್ ಬಿಟ್ರೆ ಅವ್ರು ಓದಿಸಿ ಓದ್ಲಿ ಮಕ್ಕಳು ಅಂತ ಹೇಳೋದೂ ಇಲ್ಲ ಅವರು ಬೇರೆ ಯಾವ ವಿಷಯಕ್ಕೂ ಅವ್ರು ಜವಾ ತಗೊಳ್ಳೋದಿಲ್ಲ ಅದಕ್ಕೆ ಬಿಟ್ಬಿಟ್ಟಿತ್ತು ನಮ್ಮ ನೋಡಿ ನೋಡಿ ಸಾಕಾಗಿ ಜಬರ್ದಸ್ತ್ ಮಾಡೋದು ಹೊಡಿಯೋಕ್ ಬರೋದು ಬೈಯೋಕ್ ಬರೋದು ಹೊಡಿಯೋದು ಬಡೋದು ನಮ್ಮ ನೋಡಿ ನೋಡಿ ಸಾಕಾಗಿ ಜೀವನ ಬೇಡ ಅಂಚಿ ಬಿಟ್ಟು ಇವ್ರನ್ನ ಇವ್ರ ವಿಷಯ ಬಿಟ್ಬಿಟ್ಟಿತ್ ನಾವು ಈಗ ಅಲ್ಲೆಲ್ಲ ಮೊಗಳೆಲ್ಲ ಕೆಲ್ಸಕ್ಕೆ ಶೇರ್ ಕೆಲಸಕ್ಕೆ ಹೋಗ್ತಾಳೆ ತಗೊಂಡ್ ಮಗಳಿಗೆ ಕೊಡ್ತಾಳೆ ತನ್ನ ಉಳಿಗೆ ಕೊಡ್ತಿದ್ದಾರೆ ಅಷ್ಟೇ ಇಲ್ಲ ಅವ್ರ ಕರ್ಕೊಂಡೋಗ್ಲು ಇಲ್ಲಿ ನಂಗ್ ಪೀಡಿಸಿದ್ಲು ಬಂದು ಈಗೆಲ್ಲ ಮಾಡ್ತಾ ಇದ್ಲು ಸೈನ್ ಹಾಕ್ಸು ಒಂದು ಸೈನ್ ಹಾಕ್ಸು ನಂಗೆ ಸಾಲ ಉಂಟು ಸಾಲ ಉಂಟು ಅಂತ ಹೇಳ್ತಾ ಇದ್ದಾಳೆ ಅವಳಿಗೆ ಎಲ್ಲ ಗಂಡ ಕೆಲ ಕೆಲ್ಸ ಹೋಗ್ತಾಳೆ ಹೋಗ್ತಾರೆ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಬರ್ತಾರೆ ಆದ್ರೆ ಅವ್ಳಿಗೆ ಇಷ್ಟಿದ್ರು ನಂಗ್ದು ಒಂದು ಸಾಲ ಉಂಟು ನಂಗ್ ಸೈನ್ ಹಾಕು ಅವಳಿಗೆ ಯಾರಿಗೆ ಸಾಲ ಇಲ್ಲ ಈಗ ನಿಮ್ಗೆಲ್ಲ ನಂಗ್ ಸೈನ್ ಹಾಕ್ ನಂಗ್ ದೊಡ್ಡ ಸಣ್ಣ ಮಗಳಿಗೆ ಓದ್ಲಿಕ್ಕೆ ಉಂಟು ಸಣ್ಣ ಮಗಳು ಕಲಿತಿದ್ದಾಳೆ ಅವಳಿಗೆ ಮದ್ವೆಗೆ ಉಂಟು ಅಂತ ಹೇಳಿದ್ರು ಅವ್ಳು ಕೇಳದಿಲ್ಲ ಆ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯಲ್ಲ ಹೇಳ್ತಿದ್ದಾಳೆ ಅಷ್ಟೇ ಮತ್ತೆ ಎಂತದೆಲ್ಲ ಮತ್ತೇನಂದ್ರೆ ಅವಳ ಮಗಳು ಎಚ್ ಎಂ ಎಂ ಶಾಲೆಯಲ್ಲಿ ಸುಕುಮಾರ್ ಶೆಟ್ಟರ್ ಶಾಲೆಯಲ್ಲಿ ಕೆಲಸ ಮಾಡೋದವ್ ಟೀಚರ್ ಟೀಚರ್ ಆಗಿ ಕೆಲಸ ಮಾಡ್ತಾಳೆ ಮತ್ತೆ ಬೇರೆ ಬೇರೆಲ್ಲ ಕೆಲಸ ಮಾಡ್ತಿರ್ತಾಳೆ ಆದ್ರೆ ಕೆಲಸ ಮಾಡೋಳಾಗಿ ಈ ಟೀಚರ್ ಆಗಿ ಎಲ್ಲದೊಂಥ ಶಿಸ್ತಿನ ಶಾಲೆ ಅದು ಒಳ್ಳೆ ಶಾಲೆ ಆ ಶಾಲೆ ಆಗಿ ಇವಳ ಅಪ್ಪನ ಈ ಮಾನಸಿಕ ಅಪ್ಪನ ಕರ್ಕೊಂಡು ಹೋಗಿ ಇವಳು ಈ ರೀತಿ ಎಲ್ಲ ಹೇಳ್ತಿ ನೀರಿ ಅಂತ ಇದ್ದವಳು ಇದ್ದವಳು ಆ ಶಾಲೆಯಲ್ಲಿ ಶಿಸ್ತಿನ ಶಾಲೆ ಅದು ಅವ್ರು ಸುಕುಮಾರ್ ಶೆಟ್ಟರು ಒಳ್ಳೆ ಶಿಸ್ತನೇ ಅವರು ಅವರು ಅಂತ ಶಾಲೆಯಲ್ಲಿ ಕಲಿಸೋವಳು ಇವಳು ಈ ರೀತಿ ಹೇಳ್ಬಾರ್ದಿ ಮನೆ ಮಕ್ಕಳಿಗೆಲ್ಲ ಈ ರೀತಿ ಈಗ ನಾಳೆ ಮಕ್ಕಳಿಗೆ ಕಲ್ಸ್ತ ಕಲಿಸ್ತಾಳಲ್ಲ ಇದೇ ಕಲಿತಾರೆ ಹೀಗೆ ಅವಳು ಈ ರೀತಿ ಹೀಗೆ ಕಲ್ಸಿದ್ರೆ ಹೇಗೆ ನಾಳೆ ಮನೆಯವರೆಲ್ಲ ಏನಂತ ರೀತಿ ಮಾಡ್ತಾಳೆ ಹಾಗಾದ್ರೆ ಇವ್ರು ಶಾಲೆ ಟೀಚರ್ ಆಗಿ ಮಕ್ಕಳಿಗೆ ಕಲ್ಸೋಳಾಗಿ ಈ ರೀತಿ ಅಪ್ಪನ ಮಾನಸಿಕ ಅಪ್ಪನಿಗೆ ಕರ್ಕೊಂಡು ಹೋಗಿ ಈ ರೀತಿ ಎಲ್ಲ ಹೇಳ್ತಾಳೆ ಹೇಳಿದ್ರೆ ಇನ್ನೇನ್ ಮಾಡ್ಬೋದು ಇವಳು ನನ್ನ ಮೇಲೆ ತುಂಬಾ ದ್ವೇಷಿ ಅವಳಿಗೆ ತುಂಬಾ ಹಠ ಆದ್ರಿಂದ ಅಪ್ನಿಗೆ ಈಗ ಹೇಳ್ಕೊಟ್ಟು ಅಪ್ನಿಗೆ ದುಡಿದು ಸಂಪಾದನೆ ಮಾಡಿದ್ರೆ ವರ್ಷ ಆಯ್ತವ್ರು ಅಲ್ಲಿ ಏನು ದುಡಿತಾರಂತೆ ಅವ್ರಿಗೆ ಅವಳಿಗೆ ಏನೋ ಕೊಡ್ತಾರೆ ಮಾಡ್ತಾರೆ ಬರೋದಿಲ್ ಬಂದ್ ಮನಿಗಳು ಬೀಗ ಬೀಗ ಇಲ್ಲ ಬೀಗ ಹಾಕಿ ಹೋಗಿದಾರೆ ಅಂತ ಹೇಳ್ತಿದ್ರೆ ಬೀಗ ಒಂದು ಈಗನು ಬೇಕಾದ್ರೆ ಅವ್ರ ಚೆಕ್ ಮಾಡಿದ್ರೆ ನೋಡಿ ಒಂದ್ ಕೇವ್ರ ಹತ್ರ ಉಂಟು ಒಂದು ಕೀ ನನ್ನ ಹತ್ರ ಉಂಟು ಹೀಗೆ ತುಂಬಾ ಕೀ ಕಳ್ದಾಕೀಗ ಕೊಡೋದು ಹಾಕೋದು ಎಷ್ಟು ಮನೆ ಹುಡುಗಿ ಆಚೆ ಕಡೆ ಅವ್ರನ್ನ ಹುಡುಗಿ ಮಕ್ಕಳೆಲ್ಲ ಅವರೆಲ್ಲ ಹೇಳ್ತಾರೆ ನಿಮ್ ಈಗ ಎಷ್ಟು ಕಳ್ದಾಕ್ರೀ ಮಾರಿ ಅಂತ ಕೇಳ್ತಿದ್ರು ಕಳ್ದಾಕ ನಾನು ಬೀಗ ತಗೋ ಬಂದ್ ಕೊಡೋದು ಕೀ ಕೇವರಿ ಕೊಡೋದು ಎರಡು ಕೀ ನಾನು ಇಟ್ಕೊಡ್ತಿದ್ವಿ ಅವ್ರು ಮತ್ತೊಂದು ಕೀ ಹೋದಾಗ ಮತ್ತೊಂದು ಕೊಡೋದು ಈಗ ಅವ್ರ ಹತ್ರ ಕೀ ಉಂಟು ಈಗ ಬಂದ್ರು ಅವ್ರು ಬೀಗ ತೆಗೆದು ನಿನ್ನೆ ಮನೆ ನಮ್ಮನೆ ಪತ್ನಿಯೇಳ್ತಿದ್ರಿ ಅವ್ರು ಅವರು ಬಂದಿದ್ರು ಮಾವ ಬಂದಿದ್ರು ಬೀಗ ತೆಗೆದವ್ರು ಬೀಗ ತೆಗಿತಿದ್ರು ಅವ್ರು ಬಂದಿದ್ದಲ್ಲ ಬೇರೆ ಅವ್ರ ನಿಮ್ಮಲ್ಲೆರ ಮಲ್ಪ ಅಂತ ಹೇಳ್ತಾರೆ ಯಾಕಂದ್ರೆ ನನ್ನ ತಂಗಿ ಗಂಡ ಬಂದಿದ್ರೆ ನಾನು ಇಲ್ಲಿ ದೇಶ ತಂದ್ಕೊಂಡಿದ್ದೆ ಅವ್ರು ಹೇಳುದ್ ಬಂದು ರೂಮ್ ತೆಗೆದು ಒಳಗೆ ಹೋಗ್ತಾರೆ ಅವ್ರ ಹತ್ರ ಕೀ ಉಂಟಲ್ಲ ಅಂತ ಸಹ ನಿನ್ನೆ ಹೇಳಿದ್ವಿ ಹೇಳಿದರು ಅಷ್ಟೇ ನನ್ನ ಮತ್ತೆ ಟೀಚರ್ ಆಗಿ ಕಲ್ಸ ಶಾಲೆ ಸುಕುಮಾರ್ ಸುಟ್ಟು ಶಾಲೆ ಕಲಿಯೋಳು ಕಲ್ಸವಳಾಗಿ ಈ ರೀತಿ ಕಲ್ಸವಳು ಇದೇ ರೀತಿ ಮಕ್ಕಳಿಗೆ ಪಾಠ ಮಾಡಿದ್ರೆ ನಾಳೆ ಮಕ್ಳು ಮುಂದಿನ ಭವಿಷ್ಯ ಹಂಗೆ ಯಾವ ರೀತಿ ಕಲ್ಸದಳಂತದೇ ನಂಗೆ ಆಶ್ಚರ್ಯ ಮತ್ತೆ ಮತ್ತೆಂತದಲ್ಲ